ಹೇ ಗೈಸ್, ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ಆಗಿ ನೋಡಿ. ಆಫರ್ ಪ್ರೈಸಲ್ಲಿ ಸೂಪರ್ ಸೂಪರ್ ಸೀರೆಗಳನ್ನ ಕೊಡ್ತಾ ಇದ್ರೆ. ಎಲ್ಲಿದ್ದೀನಿ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವೆನ್ಯೂ ಮೇನ್ ರೋಡಲ್ಲಿ ನಾನಿವಾಗ ನಿಂತಿದ್ದೀನಿ. ಇದಕ್ಕೆ ಎಕ್ಸಾಕ್ಟ್ ಆಪೋಸಿಟ್ ಕರೆಕ್ಟಾಗಿ ಬೇಕು ಅಂದರೆ ಈ ಬೋರ್ಡ್ ಕಾಣಿಸ್ತದೆ ನೋಡಿ, ಶ್ರೀ ಕೃಪಾ ಸಿಲ್ಕ್ಸ್ ಅಂತ. ಇದ್ರ ಪಕ್ಕದಲ್ಲೇ ಒಂದು ಸಂಧಿ ಬರುತ್ತೆ. ಈ ಸಂಧಿ ಹೆಸರೇ ಬಂದ್ಬಿಟ್ಟು TN Shetty lane ಅಂತ. ಸೊ ಈ ಲೇನಲ್ಲಿ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು ಮುಖೇಶ್ ಸ್ಯಾರೀಸ್. ಸೀರಿಯಸ್ ಆಗಿ ಹೇಳ್ತೀನಿ, ಸಖತ್ತಾಗಿ ಅಂದರೆ ಸಖತ್ತಾಗಿ ಆಫರ್ ಪ್ರೈಸಲ್ಲಿ ಕಡಿಮೆ ಕಡಿಮೆ ಸೀರೆಗಳೆಲ್ಲ ಸಿಗುತ್ತೆ. 110 ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗುತ್ತೆ. ಸೊ ನಾನಿವತ್ತು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಸೀರೆಗಳೆಲ್ಲ ತೋರಿಸ್ತೀನಿ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗಬೇಡಿ. ಸೊ that ನಿಮಗೂ ಒಂದು ಐಡಿಯಾ ಬರುತ್ತೆ. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ದಯವಿಟ್ಟು ಮಿಸ್ಗೈಡ್ ಆಗಕ್ಕೆ ಹೋಗ್ಬೇಡ್ರಿ. ವಿತ್ ಪ್ರೈಸ್, ಎಲ್ಲ ಸೀರೆಗಳಿಗೂ ಪ್ರೈಸ್ ಜೊತೆಗೆ ನಾನು ಇಲ್ಲಿ ವಿಡಿಯೋದಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮಗೆ ಏನಾದರೂ ಹೋಲ್ಸೇಲ್ ಪ್ರೈಸಲ್ಲಿ ಒಂದು ಮಿನಿಮಮ್ ಒಂದು 5000 ರುಪೀಸ್ಗೆಲ್ಲ ನೀವು ಬಿಲ್ ಮಾಡ್ತೀರಾ ಅಂದರೆ ಡೆಫಿನೆಟ್ ಆಗಿ ಈ ಸ್ಟೋರ್ನ ನೀವು ವಿಸಿಟ್ ಮಾಡ್ಬೋದು. ಇವಾಗ ಟ್ರೆಂಡಲ್ಲಿರುವಂತಹ crepe silk sari, Mysuru crepe silk saris ಎಲ್ಲ ತುಂಬ ತುಂಬ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ನಾನಂತೂ ಫುಲ್ ಎಕ್ಸೈಟೆಡ್ ಆಗಿ ಅರೆ ರೇ ಈ ಪ್ರೈಸ್ಗೆ ಈ ಸೀರೆಗಳೆಲ್ಲ ಸಿಕ್ಬಿಡುತ್ತಾ ಅಂತ ಹೇಳಿ ಎಂಜಾಯ್ ಮಾಡಿ ವಿಡಿಯೋ ಮಾಡಿದೆ. ನಿಮಗೂ ಕೂಡ ಹಾಗೆ ಅನಿಸುತ್ತೆ. ಸೊ ಏನಾದರೂ ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಸೀರೆಗಳೆಲ್ಲ ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇನ್ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ಲಾಗಿ ನೋಡಿ, ಅವಾಗಲೇ ನಿಮಗೂ ಕೂಡ ಗೊತ್ತಾಗುತ್ತೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಹೇಳಿ ಸರ್.
ಇವತ್ತು ನಮ್ಮ ಅಂಗಡಿ ಹೆಸರು ಮುಖೇಶ್ ಸ್ಯಾರೀಸು. ನಮ್ಮ ನಿಮ್ ದಿನೇಶ್ ಕುಮಾರ್. ಇಲ್ಲಿ ಅವೆನ್ಯೂ ರೋಡ್ ಚಿಕ್ಕಪೇಟೆಯಲ್ಲಿ ಬರುತ್ತೆ. ಇವತ್ತು ನ್ಯೂ ಕಲೆಕ್ಷನ್ ಎಲ್ಲ ಫುಲ್ ಆಫರ್ ರೇಟ್ ಮಾಡಿಸಿದ್ದೀನಿ. ಒಂದೊಂದು ಸೀರೆ ಮೇಲೆ 30-40 ರುಪೀಸ್ ಡಿಸ್ಕೌಂಟ್ ಮಾಡಿ ಹೇಳಿದ್ದೀನಿ, ರೇಟ್ ಡಿಸ್ಕೌಂಟ್ ಮಾಡಿ ಹೇಳಿದ್ದೀನಿ. ಎಲ್ಲರಿಗೂ ಇದು ಮಾಡಿಸ್ಕೊಳ್ಳಿ. ಇದು ₹110 starting ಇದೆ ರೇಟು. ಈಗ ನಮ್ಮ ಅಂಗಡಿಗೆ ಅಕಸ್ಮಾತ್ ಒಂದೆರಡು ಹೋಗಿಲ್ಲ ಅಂತ ಚೇಂಜ್ ಮಾಡಿ ಕೊಡ್ತೀವಿ.
Super sir. So collections ತೋರಿಸ್ತೀರಾ?
₹295 madam.
295 ರೂಪಾಯಿ ಈ ಸೀರೆ ನಿಮ್ಗೆ ಅವೈಲಬಲ್ ಇದೆ. ಸೀರೆ ತುಂಬಾ ಚೆನ್ನಾಗಿದೆ. ಸೊ ಡಬಲ್ ಕಲರ್ ಅಲ್ಲಿ ಬಂದಿರುವಂತದ್ದು ಯುನೀಕ್ ಆಗಿದೆ.
ಡಿಫ್ರೆಂಟ್ ಇದೆ.
ಜೊತೆಗೆ ನಿಮಗೆ ಫಾಯಿಲ್ ಪ್ರಿಂಟ್ ಕೂಡ ಆಗಿರುತ್ತೆ. ಸೊ ಈ ಪ್ರೈಸ್ಗೆ ನನ್ನ ಕೇಳಿದ್ರೆ ಅಂದ್ರೆ ಸೂಪರ್ ವರ್ತಿ ಅಂತಲೇ ಹೇಳ್ಬೋದು. ಬೇಕು ಅಂದ್ರೆ ಮುಖೇಶ್ ಸ್ಯಾರೀಸ್ಗೆ ಬನ್ನಿ, ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಇದೆ.
ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್. ಇದು ಆಯಿಲ್ ಪ್ರಿಂಟ್ ಆಗಿರೋದು.
ಹೌದು,
ಹೊಸದಾಗಿ ಎಲ್ಲ ಪ್ಯಾಕಿಂಗ್ ಆಗಿರೋದಲ್ಲ, ಅದಕ್ಕೆ ಹಂಗೆ ಆಗ್ತಾ ಇದೆ, ಎಸ್
ಕಾಣಿಸ್ತಾ ಇದೆ. ಎಸ್ ನೋಡಿ, ಎಸ್ ಇದೇ ಬಂದ್ಬಿಟ್ಟು ಸೀರೆ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ ಸರ್. ಎಲ್ಲದಕ್ಕೂ ಡಬಲ್
ಈ ಬಜೆಟ್ಗೆ ಆರಾಮಾಗ ಅವರು 400-550 ಆ ರೇಂಜ್ಗೆ ರೀಸೆಲ್ ಮಾಡ್ಬೋದು madam.
Okay okay.
Only ₹295.
₹295.
Yes madam.
Blouse ಹೆಂಗ್ ಬರುತ್ತೆ ಸರ್?
ಕಾಂಟ್ರಾಸ್ಟ್.
ಹಾಂ, ಸೆಲ್ಫು.
ಇದು ಈ ಥರ ಬರುತ್ತೆ, ಬುಟ್ಟೀಸ್ ಬರುತ್ತೆ, ಸೆಲ್ಫ್
ಬರುತ್ತೆ. Okay, done sir. So ಇದರಲ್ಲಿ ನಮಗೆ ಈ ಥರ ಬೇರೆ ಬೇರೆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಸಿಗುತ್ತೆ. ಯಾರಿಗಾದ್ರು ಬೇಕು ಅಂದ್ರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Satin border, digital print, only ₹325 madam.
325.
ನೀವು ಎಲ್ಲಿ ಚಿಕ್ಕಪೇಟೆ ಹುಡ್ಕಿದ್ರೆ ಆ ರೇಟ್ ಎಲ್ಲಿ ಸಿಕ್ಕಲ್ಲ. ಎಷ್ಟು ನಾನು ಬೆಸ್ಟ್ ಅಂದ್ರೆ ಬೆಸ್ಟ್ ಅಂಗಡಿಲಿ ಇದೆ. ಈ ರೇಟು ಬಂದು ಓನ್ಲಿ 325 ರುಪೀಸ್.
ಓಕೆ, ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 325 ರೂಪಾಯಿ.
ನೋಡಿ. ನೋಡಿ.
ಇದ್ರಲ್ಲಿ ಕೂಡ ಅಷ್ಟೇ ನಿಮಗೆ ಕಲರ್ಸ್ ಕಾಂಬಿನೇಷನ್ ಸಿಗುತ್ತೆ. ಅಂಡ್ ಇದರ ಬೆಸ್ಟ್ ವಿಷಯ ಏನಪ್ಪಾ ಅಂದ್ರೆ, ಇಲ್ಲಿ ನೋಡ್ರಿ, ಮಧ್ಯದಲ್ಲಿ ಸ್ಯಾಟಿನ್ ಪಟ್ಟಿ ಬಂದ್ಬಿಟ್ಟಿರುತ್ತೆ.
ನೋಡಿ.
ಹಾಗೆ ಬಂದ್ಬಿಟ್ಟು ಈ ಲೈನ್ಸ್ಗಳು ತುಂಬಾ ಚೆನ್ನಾಗಿದೆ, ಯುನೀಕ್ ಆಗಿದೆ. ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮಿನಿಮಮ್ 5,000 ರೂಪಾಯಿಗೆ ನೀವು ಬಿಲ್ ಮಾಡಿದ್ರಿ ಅಂದ್ರೆ ಸಾಕು. ಸೂಪರ್ ಆಗಿರುವಂತ ಈ ಸೀರೆ ನಿಮ್ದಾಗಿಸ್ಕೊಳ್ಬೋದು. ಮಿಕ್ಸ್ ಮ್ಯಾಚ್ ಮಾಡ್ಕೊಬಹುದು.
ಮಾಡ್ಬೋದು.
ಇದ್ರಲ್ಲಿ ಸೆಟ್ಟೇ ತಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಯಾವ್ದ್ರಲ್ಲಿ, ಇದ್ರಲ್ಲಿ ಇಷ್ಟು ಇದೆ ಕಲೆಕ್ಷನ್ಸ್, ಯಾವ್ದು ಬೇಕೋ ಬಂದು. ಹಾ ಸರ್.
ಸೀಕ್ವೆನ್ಸ್ ವರ್ಕ್ ಬ್ಲೌಸ್ ಬರುತ್ತೆ. Only 365 rupees, madam.
365 with tassel. ಚೆನ್ನಾಗಿದೆಯಲ್ಲ ಸರ್ ಈ ಸೀರೆ?
ನೋಡಿ, ಎಲ್ಲ multi colours, contrast sequence work ಬರುತ್ತೆ. ಅಕಸ್ಮಾತ್ ಇವಾಗ ವ್ಯಾಪಾರ ಮಾಡೋರು ಇರ್ತಾರೆ. ಒಂದು ಬಲ್ಕ್ ಆಗಿ ತಗೊಂಡು ಹೋಗ್ತಾರೆ. ಒಂದು 10,000 ಇರಲಿ, 50,000 ಇರಲಿ, ಅದ್ರ ಮೇಲೆ ಏನು ಗೊತ್ತಾ, ಅವ್ನಿಗೆ ಅಕಸ್ಮಾತ್ ಒಂದು 5 ಪೀಸ್ ಹೋಗಿಲ್ಲ ಅಂತ ಚೇಂಜ್ ಮಾಡಿ ಕೊಡ್ತೀನಿ. 3 ಮಂತ್ಸ್ ಟೈಮ್ ಇರುತ್ತೆ. ಅವ್ರಿಗೆ ಅಕಸ್ಮಾತ್ ವ್ಯಾಪಾರ ಮಾಡಕ್ ಗೊತ್ತಿಲ್ಲ ಅಂತ ನಾವು ಐಡಿಯಾ ಮಾಡಿ ಕೊಡ್ತೀವಿ.
ಎಸ್, ಅದೆಲ್ಲ ತುಂಬಾ ಇಂಪಾರ್ಟೆಂಟು.
ಹಾ.
ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ, ಈ ಕಲೆಕ್ಷನ್ಸ್ ಎಲ್ಲ ಆದ್ರೂ ನಿಮ್ಗೆ ಇಷ್ಟ ಆಯ್ತಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ ರೀ ಸೀರೆಗಳೆಲ್ಲ.
ನೋಡಿ.
ಸೀರಿಯಸ್ ಆಗಿ ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾ ಇದೆ. ಸೊ ನಿಮಗೆ ಏನಾದ್ರು ಬೇಕು ಅಂದ್ರೆ ಮುಖೇಶ್ ಸ್ಯಾರೀಸ್ನ ವಿಸಿಟ್ ಮಾಡಿ. ಅಕ್ಕಪಕ್ಕದಲ್ಲಿ ದಯವಿಟ್ಟು ಎಲ್ಲೂ ಕೇಳಿ ಮಿಸ್ಗೈಡ್ ಹೋಗ್ಬೇಡ್ರಿ. ಕರೆಕ್ಟಾಗಿ ಸ್ಕ್ರೀನ್ ಮೇಲಿರೋ ನಂಬರು ಕಾಲ್ ಮಾಡಿ ನೀವೇ ಬಂದು.
ನೆಕ್ಸ್ಟ್ ಕ್ರಶ್ ಬಟ್ಟೆಯಲ್ಲಿ ಬ್ಲೌಸ್ ಸೀಕ್ವೆನ್ಸ್ ವರ್ಕ್ ಬರುತ್ತೆ. ನೋಡಿ, ಕ್ರಶ್ ಬಟ್ಟೆ ವಿತ್ ಕುಚ್ಚು ಬರುತ್ತೆ. Only 365 rupees, madam.
365, super. So friends, ನೋಡ್ತಾ ಇದ್ರಲ್ಲ, 365 ರುಪೀಸಲ್ಲಿ ಸೂಪರ್.
ಈ ಸಲ 500 ಒಳಗಡೆ ರೇಂಜ್ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬಾರ್ಡರ್ ರೇಂಜು ಇದೆ, ಅದು 800, 700, 750 ಆ ರೇಂಜಲ್ಲಿ ತೋರಿಸ್ತೀನಿ. ಈಗ ಸದ್ಯಕ್ಕೆ ಸ್ವಲ್ಪ ನಾರ್ಮಲ್ ರೇಂಜ್ 500 ಒಳಗಡೆ ತೋರಿಸ್ತಾ ಇದ್ದೀನಿ.
ಓಕೆ, ಸೊ ಇದ್ರಲ್ಲಿ ಕೂಡ ಅಷ್ಟೇ ನಿಮಗೆ ಈ ಥರ ಸಪ್ರೇಟ್ ಬ್ಲೌಸ್ ಬಂದ್ಬಿಡುತ್ತೆ. ಸೂಪರ್ ಆಗಿದೆ ಇದೆಲ್ಲ. ಇದೆಲ್ಲ ಬಂದ್ಬಿಟ್ಟು ಇಡ್ಲಿ ದೋಸೆ ಥರ ಎವ್ರಿ ಡೇ ಸೇಲ್ ಆಗುವಂಥ ಕಲೆಕ್ಷನ್ಸ್.
ನೋಡಿ, six.
ನೀವು ಬೇಕಂದ್ರೆ ಈ ಕಲೆಕ್ಷನ್ಸ್ನ ಕೂಡ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಜಾರ್ಜೆಟ್ ಸಿಲ್ವರ್ ಬುಟ್ಟೀಸ್, only 395 rupees.
395?
Yes madam, rich ಪಲ್ಲು ಬರುತ್ತೆ. ನೋಡಿ, ನೀವು ವಿಡಿಯೋ ಮಾಡಿರ್ತೀರಾ, ಎಷ್ಟೆಷ್ಟು ರೇಟ್ ಹಾಕಿರ್ತಾರೆ.
ನನಗೆ ಗೊತ್ತು, S.
Yes, only 395 rupees.
Super worth sir.
Budget Y rate ಇರುತ್ತೆ ಇದೆಲ್ಲ. ನಿಮಗೆ ಆ ಥರ ಪ್ರೈಸ್ ಎಲ್ಲಿ ಸಿಕ್ಕಲ್ಲ, ಅಷ್ಟಂತ ಗ್ಯಾರಂಟಿ.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 395.
395 rupees only.
Super ವರ್ತಿ ಸ್ಯಾರಿ ಇದೆ.
ಇದು ಟಿಸ್ಸುಲ್ಲಿ with butterfly border, cut work ಇದೆ.
ಇದು ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ ಸರ್.
ಹೌದು ಮೇಡಮ್, ರೇಟ್ ನೋಡಿದ್ರೆ ಗಿರಾಕಿ ಬೇಗ ಬರಬೇಕು, ಆ ಥರ ರೇಟ್ ಇದೆ. Only 465 rupees.
465?
Yes, madam.
Sir, ಇದೆಲ್ಲ ಹೊರಗಡೆ 700, 800 ರೂಪಾಯಿ.
700, 800 ರೂಪಾಯಿ ಇದೆ. ಓನ್ಲಿ 465 ರುಪೀಸ್ ಇದೆ. ಕಲರ್ ನೋಡಿ, ಎಲ್ಲ ಮಸ್ತ್ ಕಲರ್ ಇದೆ. ನೋಡಿ, ಎಲ್ಲ ಯೂನಿಕ್ ಕಲರ್ಸ್.
ಸೂಪರ್ ಆಗಿದೆ. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕು ಅಂದರೆ ಕಟ್ ವರ್ಕ್ ಬ್ಲೌಸು ಜೊತೆಗೆ ಸೀರೆ ಸೂಪರ್ ಆಗಿದೆ.
ನೋಡಿ
ಬಂದು ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಎಲ್ಲ ಸೂಪರ್ ಕಲರ್ಸ್.
ಎಸ್, ಖಂಡಿತ. ಸೊ ನೋಡಿ, ಡಾರ್ಕರ್ ಶೇಡ್ಸ್ ಎಲ್ಲ super ಆಗಿದೆ.
6 ಕಲರ್ ಬರುತ್ತೆ ಮೇಡಮ್. Yes ma'am, only 465 rupees.
ಎಷ್ಟು ಸರ್ ಇದ್ರ ಬೆಲೆ? 465.
ಇದನ್ನು ನೋಡಿ, ಇದು ತುಂಬ ಯೂನಿಕ್ ಇದೆ.
ಹಾಂ,
ಇವಾಗ ಫುಲ್ ಟ್ರೆಂಡ್ ಇದೆ.
ಓಕೆ.
ಇನ್ಸ್ಟಾಗ್ರಾಮು, ಯೂಟ್ಯೂಬು ಫುಲ್ ಟ್ರೆಂಡು.
ಹೌದ್ರಾ?
ಹಾಂ, ಇದೆಲ್ಲ ಆನ್ಲೈನ್ ರೇಟು 1000 ಚಿಲ್ಲರ್ ಇದೆ.
ಓಕೆ ಓಕೆ ಓಕೆ,
ನಾನು ಬರೀ 495 ಕೊಡ್ತಾ ಇದ್ದೀನಿ.
ಸೂಪರ್ ಆಗಿದೆ ಸರ್ ಈ ಸೀರೆ ಕೂಡ. ಸೊ ಫ್ರೆಂಡ್ಸ್, ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ
ಇಲ್ಲಿ ನೀವು ಯಾರೆಲ್ಲ ಬರ್ಬೋದು ಅನ್ನೋದನ್ನ ನಾನು ಫಸ್ಟ್ ಮೆನ್ಷನ್ ಮಾಡಿಬಿಡ್ತೀನಿ.
ನೋಡಿ
ಯಾರಾದರೂ ಗಿಫ್ಟಿಂಗ್ ಪರ್ಪಸ್ಗೆ, ಮದುವೆ ಮುಂಜಿ ಗೃಹ ಪ್ರವೇಶಕ್ಕೆ ಸೀರೆಗಳೆಲ್ಲ ತಗೊಂತೀರಾ ಗಿಫ್ಟಿಂಗ್ ಪರ್ಪಸ್ಗೆ ಅಂದರೆ ನೀವು ಬರ್ಬೋದು.
ನೋಡಿ,
ಆರ್ ಎಲ್ಸ್ ಸೇಲಿಂಗ್ ಪರ್ಪಸ್, ಮನೇಲೇ ವ್ಯಾಪಾರ ಮಾಡೋರು, ಅಂಗಡಿ ಇಟ್ಕೊಂಡಿದ್ದೀರಾ ಅಂದರೆ ನೀವು ಬರ್ಬೋದು.
ಸೇಲ್ಗೆ ಮಾಡೋರ್ಗೆ ನೋಡಿ,
ಬಟ್ ಓನ್ ಯೂಸ್ಗೆ ಸಿಂಗಲ್ ಪೀಸು ಒಂದು ಎರಡು ಸೀರೆ ಅಂತ ದಯವಿಟ್ಟು ಕೇಳ್ಕೊಂಬರ್ಬೇಡ್ರಿ, ಇಲ್ಲಿ ನಿಮಗೆ ಸಿಗೋದಿಲ್ಲ.
ಪೀಸ್ ಇಲ್ಲ.
ಓಕೆನಾ? ಸೊ TN Shetty ಲೇನಲ್ಲಿ ಲೊಕೇಟ್ ಆಗಿರುತ್ತೆ. ಕರೆಕ್ಟಾಗಿ ನಾನು ಹೇಳ್ದಂಗೆ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಈ ಸೀರೆಗಳೆಲ್ಲ ನಿಮ್ದಾಗಿಸ್ಕೊಳ್ಬೋದು.
6 colour Kalamkari printed, only 465 rupees ma'am.
ಹಾಂ ಹಾಂ, 465, ಸೂಪರ್ ಆಗಿದೆ.
Yes ma'am, ಎಲ್ಲ ಆಫರ್ ರೇಟ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ, lowest price.
ತುಂಬ ಒಂದು 2 months 3 months offer ಇರುತ್ತೆ. ಬೇಗ ಬೇಗ ಬಂದು ತಗೊಂಡೋಗಿ, ವಿಸಿಟ್ ಮಾಡಿ ಸೆಲೆಕ್ಷನ್ ಮಾಡಿ ತಗೊಂಡೋಗಿ.
ಹಾಂ, ಎಸ್, ಖಂಡಿತ.
ವ್ಯಾಪಾರ ಮಾಡೋರು ಇರಲಿ, ಮದುವೆಗಿರಲಿ, ಗೃಹಪ್ರವೇಶ ಇರಲಿ, ಈ ಸರ ಅದಕ್ಕೆಲ್ಲ ಡಿಸ್ಕೌಂಟ್ ಮಾಡಿ ರೇಟ್ ಕೊಡ್ತಾ ಇದ್ದೀನಿ.
ಹ್ಞೂ, Okay okay, super.
ನೋಡಿ ಇದು
So ಫ್ರೆಂಡ್ಸ್, ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಆಫರ್ ಪ್ರೈಸಲ್ಲಿ ಈ ಸೀರೆಗಳೆಲ್ಲ ನಿಮ್ದಾಗಿಸ್ಕೊಳ್ಬೋದು.
ನೋಡಿ
ಚೆನ್ನಾಗಿದೆ. ಈ ಪ್ರೈಸ್ಗೆ ಇದು ಕೂಡ ಸಖತ್ ವರ್ತಿ ಅಂತಲೇ ಹೇಳ್ಬೋದು.
ನೋಡಿ ನೋಡಿ, ಇಷ್ಟು ಕಲರ್ ಬರುತ್ತೆ ma'am.
Perfect. ಎಷ್ಟು ಅಂತ ಹೇಳಿದ್ರೆ ಬೆಲೆ?
Only 465 rupees.
465.
Copper with printed, oil printed, budget wise rate only 345 rupees madam.
okay, ಹಾಂ,
Yes ma'am, ಎಲ್ಲ ಡಿಸ್ಕೌಂಟ್ ಮಾಡಿ ರೇಟ್ ಕೊಡ್ತಾ ಇದ್ದೀನಿ.
345. Super.
ಹಬ್ಬ ಇಲ್ಲ ಏನಿಲ್ಲ, ಅದಕ್ಕೆ ಡಿಸ್ಕೌಂಟ್ ಮಾಡಿ ಎಲ್ಲ ಕ್ಲಿಯರೆನ್ಸ್.
ಹ್ಞೂ, ಆಫರ್ ಪ್ರೈಸಲ್ಲಿ ಹಾಕ್ಬಿಡ್ತಾ ಇದ್ದೀರಾ.
ಎಸ್, ಆಫರ್ ಪ್ರೈಸು
ಸೊ ಫ್ರೆಂಡ್ಸ್, ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸು, ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ ಅಲ್ಲ.
ನೋಡಿ.
ನಮಗೆ ಸಖತ್ ಅಫೋರ್ಡಬಲ್ ಅಂಡ್ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ.
ನಿಮ್ಮ ಡಬಲ್ ಡಬಲ್ ಸೆಟ್ ಬೇಕಾದ್ರೆ ಎರಡೆರಡು ಕಲರ್ ಬೇಕಾದ್ರೆ ಎರಡೆರಡು ಕಲರು, 3 3 ಕಲರ್ಸ್ ಬೇಕಾ 3 3 ಕಲರ್ಸು ಎಲ್ಲ ಸಿಕ್ಕತ್ತೆ ನಿಮಗೆ.
ಸೊ ಹಾಂ, <laughs> ಯೂನಿಫಾರ್ಮ್ ಬೇಕಂದ್ರೂ ಮಾಡಿಬಿಡ್ತೀರಾ?
ಒಂದೆರಡು ಕಲರ್ ಇಟ್ಕೊಂಡು ನಾನು ಯೂನಿಫಾರ್ಮ್ ಬೇಕಾದ್ರೆ ಸಿಕ್ಕತ್ತೆ ಮ್ಯಾಮ್.
ಸೂಪರ್
ಇದರಲ್ಲಿ ನೋಡಿ, ಇದೆಲ್ಲ ತುಂಬ ಸ್ಟಾಕ್ ಬಡಗಿದ್ದೀನಿ. ಒಂದೆರಡು ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇಲ್ಲ ನಾವು, ತುಂಬ ಸ್ಟಾಕ್ ಇರುತ್ತೆ.
ಸೂಪರ್ ಸರ್.
Printed, budget wise rate only 325 rupees.
ಹಾಂ, Super sir, 325 ರುಪೀಸು.
ನೋಡಿ ಮ್ಯಾಮ್, ಇದರಲ್ಲಿ ಡಿಸೈನ್ಸ್ ತುಂಬ ಬರುತ್ತೆ ನೋಡಿ.
ಹ್ಞೂ
ಲೈನ್ಸು, ಸ್ಟ್ರೈಪು, ಬುಟ್ಟೀಸು, ಬಾಕ್ಸ್ ಟೈಪು, ಆ ಥರ ಎಲ್ಲ ಡಿಸೈನ್ ಸಿಕ್ಕತ್ತೆ.
ಹ್ಞೂ
Only 325 rupees.
So friends, ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ವಿತ್ ಟಸಲ್ಸ್ ಸಿಗುತ್ತೆ 325 ರುಪೀಸ್ಗೆ. ಸೂಪರ್ ಆಗಿ
ಸ್ವಲ್ಪ ಕಡಿಮೆ ರೇಂಜಲ್ಲಿ Kanchi silk.
Kanchi silk. Okay,
Yes, only 445 rupees madam. Yes ma'am.
445 rupees. Super. ಈ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಚೆನ್ನಾಗಿರುತ್ತಲ್ಲವ್ರ ಕೊಡೋರಿಗೆ.
Yes, ಇವಾಗ ತುಂಬ ಗಿಫ್ಟಿಂಗ್ ಪರ್ಪಸ್ಗೆ ಆ ರೇಂಜ್ಗೆ ಬಜೆಟ್ ವೈಸ್ ರೇಟು ನೋಡಿ.
ಹ್ಞೂ ಹ್ಞೂ
ತುಂಬ ಯೂನಿಕ್ ಕಲರ್ಸ್ ಇದೆ. ಇದರಲ್ಲಿ ಡಿಸೈನ್ಸ್ ತುಂಬ ಕೊಡ್ತೀನಿ. ಒಂದೆರಡು ಡಿಸೈನ್ ಬರಲ್ಲ ನೋಡಿ.
ಹಾಂ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ತಾಗಿರುವಂಥ ಅಫೋರ್ಡಬಲ್ ರೇಂಜಲ್ಲಿ ಈ ಸೀರೆಗಳೆಲ್ಲ ನಿಮ್ದಾಗಿಸ್ಕೊಳ್ಬೋದು.
ನೋಡಿ,
ಎಲ್ಲನೂ ಬಂದ್ಬಿಟ್ಟು ಬ್ಯೂಟಿಫುಲ್ ಆ್ಯಂಡ್ Reasonable.
only 465 rupees.
465 rupees ಇದ್ರ ಬೆಲೆ ಆಗಿರುತ್ತೆ. ಎಲ್ಲ ಸ್ಯಾರಿಗಳ ಪ್ರೈಸ್ ಕೂಡ ಸ್ಕ್ರೀನ್.
Rapier silk
super. ಏನು ಸರ್ ಬೆಲೆ ಇದಕ್ಕೆ?
only 445 rupees. Yes
445 rupees. Okay. So friends, ಇದೆಲ್ಲ ನೀವು ನೋಡ್ತಾ ಇದ್ರಲ್ಲ, ಆಲ್ಮೋಸ್ಟ್ ನಮಗೆ ಬಿಲೋ 500 ರುಪೀಸಲ್ಲೇ ತೋರಿಸ್ತಾ ಇದ್ದಾರೆ.
ನೋಡಿ ನೋಡಿ ನೋಡಿ, ಬ್ಲೌಸು.
ಸೊ ಇದು ಬಂದ್ಬಿಟ್ಟು ನಿಮಗೆ ಬ್ಲೌಸ್ ಆಗಿರುತ್ತೆ, ಇದು ಪಲ್ಲು ಬಂದಿರುತ್ತೆ.
ಎಸ್ ಮ್ಯಾಮ್,
ಸೊ ಸ್ಟೈಪ್ ಪಲ್ಲು ಚೆನ್ನಾಗಿದೆ ಈ ಸೀರೆಗಳು ಕೂಡ.
ನೋಡಿ.
440 ರುಪೀ, 445 ರುಪೀಸ್ಗೆ ಸೂಪರ್ ವರ್ತಿ ಅಂತಲೇ ಹೇಳ್ಬೋದು.
ಎಸ್ ಮ್ಯಾಮ್.
ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಚೆನ್ನಾಗಿರುವಂಥ ಸೀರೆ ಇದಾಗಿರುತ್ತೆ.
ಇದು ನೆಕ್ಸ್ಟ್ ಬಂದು Pochampally saris ma'am.
Wow, super ಆಗಿದೆ ಸರ್.
ಹ್ಞೂ ನೋಡಿ,
ಉಲ್ಟಾ ಅನ್ಸುತ್ತೆ, ಆ ಕಡೆ ದೊಡ್ಡದು.
ಇದು
ಹಾಂ, ಇವಾಗ ಕರೆಕ್ಟ್.
ನೋಡಿ, only 785 rupees ma'am.
785 super ಆಗಿದೆ ಸರ್, ನಿಜ ಚೆನ್ನಾಗಿದೆ sir.
Yes ma'am. Double colour shade, thread weaving ಬರುತ್ತೆ ಫುಲ್ಲು.
ಹಾಂ
ನೋಡಿ, ಇದರಲ್ಲಿ ಕಲರ್ಸ್ ತುಂಬ ಬರುತ್ತೆ.
ಹಾಂ,
ನೋಡಿ
ಸಾಕಾಗಿದೆ ಸರ್,
ನೋಡಿ, ಇದು blouse contrast.
Super sir.
ಇದು ಕಲರ್ಸ್ ಇದೆ ನೋಡಿ ಅದರಲ್ಲಿ.
ಓಕೆ, so friends, ನೋಡ್ತಾ ಇದ್ರಲ್ಲ Pochampally saris.
ಇಷ್ಟು ಕಲರ್ ಎಲ್ಲ double colour shade.
ಇದು ಬಂದ್ಬಿಟ್ಟು ಪ್ರಿಂಟ್ ಅಲ್ಲ, ಇದು ವೀವಿಂಗ್ ಜರಿ ಸ್ಯಾರಿ ಆಗಿರುತ್ತೆ. ಏನು ಸರ್ ಇದಕ್ಕೆ ಬೆಲೆ ಅಂದರೆ?
780 ma'am.
780 rupees. Super ಆಗಿರುವಂಥ ಇದರಲ್ಲಿ ಕೂಡ ನಿಮಗೆ ಕಲರ್ಸ್ ಕಾಂಬಿನೇಷನ್ ಸಿಗುತ್ತೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಜಾಸ್ತಿ ನಡೀತಾ ಇರೋದು ಇವಾಗ ಈ ಸಾರೀಸು. ಓನ್ಲಿ ರೇಟು ತುಂಬ cheap and best rate, only 785 rupees.
ಹೌದು ಸರ್. Oh super sir, 780 rupees.
ಹಾಂ, Yes ma'am. ನೋಡಿ colours ನೋಡಿ, white blouse, sequence work ನೋಡಿ
So friends, crepe sari with white colour blouse ತುಂಬ ಚೆನ್ನಾಗಿದೆ. 780 ರುಪೀಸ್ಗೆ ಕೊಡ್ತಾ ಇದ್ರೆ ಸೂಪರ್ ಆಗಿರುವಂಥ ಈ ಸೀರೆ ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ನೋಡಿ,
ಗಿಫ್ಟಿಂಗ್ ಪರ್ಪಸ್ಗೆಲ್ಲ the best ಅಂತ ಹೇಳ್ಬೋದು.
ಎಷ್ಟು ಕಲರ್ಸ್ ಬರುತ್ತೆ.
ಮೇಯ್ನ್ ವಿಷಯ ಏನಪ್ಪಾ ಅಂದರೆ ಇದನ್ನ ಮೇಂಟೆನೆನ್ಸ್ ಬಂದ್ಬಿಟ್ಟು ನಿಮಗೆ ಶಾಂಪೂ ವಾಶ್ ಮಾಡಿ ನೆರಳಲ್ಲಿ ನೆಲೆಸಿ ಅಷ್ಟೇ.
ಶ್ಯಾಂಪು ಅಷ್ಟೇ
ನೆರಳಲ್ಲಿ ಒಣಗಾಕಿದ್ರೆ ಸಾಕು, ಚೆನ್ನಾಗಿ ಬಾಳಿಕೆ ಬರುತ್ತೆ.
ಸಾಗ
ಆಮೇಲೆ ಚೆನ್ನಾಗಿ ಹಾಕಿ ಸೋಪ್ ಹಾಕಿ ತೀಡ್ಬಿಟ್ಟು ಅಯ್ಯಯ್ಯೋ ಕಲರ್ ಹೋಯ್ತು ಅಂದರೆ ಅದಕ್ಕೇನು ಮಾಡೋಕ್ಕಾಗಲ್ಲ.
ಅಂತ ಹೇಳಬೇಕು, ಮಾಡೋಕ್ಕಾಗಲ್ಲ.
ಇದೆಲ್ಲ ಬಂದ್ಬಿಟ್ಟು ಕ್ರೇಪ್ ಸಿಲ್ಕ್ ಅಂದ್ರೇ ಶಾಂಪೂ ವಾಶೇ ಆಗಿರುತ್ತೆ.
ಶ್ಯಾಂಪು Bentex border, lines, tissue pallu, crepe ಇದು.
ಹ್ಞೂ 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 Okay,
Only 895 rupees ma'am.
895 rupees.
Yes ma'am.
Super sir.
ಹಾಂ, ನಮ್ಮ ಹತ್ರ ವೆರೈಟೀಸ್ ಡೈಲಿ ಚೇಂಜಸ್ ಆಗುತ್ತೆ.
ಹ್ಞೂ
ಇವತ್ತಿದ್ರೆ ನಾಳೆ ಇರಲ್ಲ, ಕಂಟಿನ್ಯೂ ವೆರೈಟೀಸ್ ತುಂಬ ಸಿಕ್ಕತ್ತೆ ಇದರಲ್ಲಿ.
ಓಕೆ.
ಇದೇ ಸಿಗಬೇಕಂದ್ರೆ ಪರ್ಟಿಕ್ಯುಲರ್ ಸ್ವಲ್ಪ ಒಂದು 2 ದಿವಸ ಆ ಕಡೆ ಈ ಕಡೆ ಬರುತ್ತೆ ಅದು.
ಹ್ಞೂ
ನೋಡಿ ಡಿಸೈನ್ಸ್ ತುಂಬ ಇದೆ ನೋಡಿ, ಕಲರ್ಸು ನೋಡಿ ಇದರಲ್ಲಿ. ಇದು ಸ್ಯಾಂಪಲ್ಗೋಸ್ಕರ ತೋರಿಸ್ತಾ ಇದ್ದೀನಿ
ಹ್ಞೂ ಹ್ಞೂ
ನೋಡಿ.
ಎಷ್ಟು ಸರ್ ಇದು ಬೆಲೆ?
895 rupees ma'am.
So friends, ನೋಡ್ತಾ ಇದ್ರಲ್ಲ, 895 ರುಪೀಸ್ಗೆ ಸೂಪರ್ ಆಗಿರುವಂತಹ ಬೆಂಟೆಕ್ಸ್ ಬಾರ್ಡ್ರು ಉಳ್ಳಂಥ ಸೀರೆ ಇದು.
ನೋಡಿ,
ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಇದು ಕ್ರೇಪು, ಇದು ಮ್ಯಾಂಗೋ ಬಾರ್ಡ್ರ್, ಇದೊಂದು ತುಂಬ ಟ್ರೆಂಡ್ ಇದೆ
ಹಾಂ ಹಾಂ, ಓಕೆ.
Only 785 rupees.
785 rupees.
Yes ma'am.
So ಇದು ನಿಮ್ಗೆ ಸ್ವಲ್ಪ ಪ್ರೀಮಿಯಮ್ ಆಗಿರುತ್ತೆ ಫ್ರೆಂಡ್ಸ್, ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ನೋಡಿ,
ಸೊ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 780 ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ನೋಡಿ,
ವಾವ್, ಶೈನಿಂಗೇ ನಮ್ಮನ್ನು ಮಾತಾಡುತ್ತೆ.
ತುಂಬ ಯೂನಿಕ್ ಕಲರ್ಸ್ ಇದೆ. ಕಲರ್ ನೋಡಿ.
ಫ್ಯಾಬ್ರಿಕ್ ಚೆನ್ನಾಗಿದೆ ಸರ್ ಇದು.
ಹೌದು ಮೇಡಮ್.
ಕಲರ್ಸ್ ಕೂಡ, ಕಲರ್ಸ್ ಆಗಲಿ ಆ ಫ್ಯಾಬ್ರಿಕ್ ಥಿಕ್ನೆಸ್ ಆಗಲಿ ಎಲ್ಲ ಸೂಪರ್ ಆಗಿದೆ. ಬೇಕಂದರೆ ಈ ಸೀರೆಗಳನ್ನ ಕೂಡ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮಾವಿನಕಾಯಿ ಬಾರ್ಡ್ರು ಸಖತ್ ಫೇಮಸ್ಸು.
ನೋಡಿ, ಇಷ್ಟು ಕಲರ್ ಇದೆ madam.
Yes,
Next Kalamkari digital print,
ತುಂಬ ಫೇಮಸ್ ಗ್ರ್ಯಾಂಡ್ ಸೀರೆ.
only 1250 ರೂಪಾಯಿ.
1250 Super ಆಗಿದೆ ಸರ್ ಇದು ಕೂಡ.
Yes madam. ನೋಡಿ,
ವಾವ್,
ಇದನ್ನ ಕಲರ್ಸ್ ನೋಡಿದ್ರೆ ಮೇಡಮ್ ಗಿರಾಕಿ ಎಲ್ಲ ಬಾರಿಸ್ಬಿಡ್ತಾರೆ, ಆ ಥರ ಕಲರ್ಸ್ ಇದೆ ನೋಡಿ.
ಎಸ್,
ಅಷ್ಟು ಕಾಂಬಿನೇಷನ್ ಕಲರ್ಸ್ ಇದೆ ನೋಡಿ.
ಓಕೆ.
ಎಲ್ಲ ಯೂನಿಕ್ ಕಲರ್ಸು. ತಗೊಂಡು ಹೋದ್ರೆ ಅವರು ಎಲ್ಲ ಖಾಲಿ ಆಗ್ಬಿಡುತ್ತೆ. ಆ ಕಲರ್ಸ್ ಎಲ್ಲ ಮಾಡಿಸಿದ್ದೀನಿ
ಹ್ಞೂ ಹ್ಞೂ ಸೊ ಇದಕ್ಕೆ ಬಂದ್ಬಿಟ್ಟು ನಿಮಗೆ ಕೆಳಗಡೆ ಯಾವ ಕಲರ್ ಇದೆಯೋ ಈ ಕಲರಲ್ಲೇ ಬ್ಲೌಸ್ ಸಿಕ್ಬಿಡುತ್ತೆ, ಓಕೆನಾ?
ನೋಡಿ. ಅದೇ ಕಾಂಟ್ರಾಸ್ಟು
ಸೊ ಫ್ರೆಂಡ್ಸ್, ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿದೆ, ಬೆಸ್ಟ್ ವೆರೈಟಿ, ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ನೋಡಿ.
ಇದು ಸೂಪರ್ ಆಗಿದೆ ನೋಡಿ, yellow with Rama green collection.
colours ಎಲ್ಲ ತುಂಬ ಚೆನ್ನಾಗಿರುತ್ತೆ ಮೇಡಮ್. ನೋಡಿ, ಇದು ವೈಟು ತುಂಬ ಕಾಂಬಿನೇಷನ್ ಇದೆ. ಎಲ್ಲ ಯೂನಿಕ್ ಕಲರ್ಸ್.
Yes, perfect,
ಇಷ್ಟು ಕಲರ್ಸ್ ಇರುತ್ತೆ.
ಸೂಪರ್ ಸರ್, ತುಂಬ ಚೆನ್ನಾಗಿದೆ.
ಹೌದು.